ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಹೃದಯ ಬಡಿತ ಇದು ನಿಂದೇನೆ ಭಾಗ ಹನ್ನೊಂದು. ಇನ್ವೆಸ್ಟಿಗೇಷನ್ ಮಾಡಲು ಸ್ಕಂದನಿಗೆ ಸಹಾಯ ಮಾಡಲೆಂದು ಅವನ ಜೊತೆ ಹೆಜ್ಜೆ ಹಾಕಿದಳು ಚತುರ್ವಿ. ನೋಡಿ, ಇದೇ ಅಪಾರ್ಟ್ಮೆಂಟ್, ಅಲ್ಲಿ ಕೊಲೆ ಆಗಿರೋದು. ಒಂದೇ ಒಂದು ಸುಳಿವಿಲ್ಲ. ನನಗಂತೂ ಬೆಳಗ್ಗೆಯಿಂದ ತಲೆ ಕೆಟ್ಟು ಹೋಗಿದೆ. ಅಪಾರ್ಟ್ಮೆಂಟ್ ಅತ್ತ ಕೈ ತೋರುತ್ತಾ ನುಡಿದ ಸ್ಕಂದ. ಹೌದಾ, ಇಲ್ಲಿ ನಮಗೂ ವಸ್ತುಗಳು ಮುಟ್ಟೋಕೆ ಬಿಡ್ತಾರಾ? ಕೇಳಿದಳು ಚಾರು. ಕಾಮನ್ ಆಗಿ ಯಾರಿಗೂ ಬಿಡೋದಿಲ್ಲ, ಬಟ್ ನೀವು ನನಗೆ ಹೆಲ್ಪ್ ಮಾಡೋಕೆ ಬಂದಿದ್ದೀರಾ, ಸೊ ಗ್ರಾಂಟೆಡ್ ಎಂದ ನಗುತ್ತಾ. ನಾನು ನಿಮ್ಮನ್ನು ಶ್ರೀ ಅಂತ ಕರೆಯೋದು ಅಂತ ಹೇಳಿದ್ದೆ ಅಲ್ವಾ, ನೀವು ನನಗೆ ಚಾರು ಅಂತ ಏಕವಚನ ಬಳಸಿ ಸಾಕು, ನೀವು ತಾವು ಎಲ್ಲ ಬೇಡ ಎಂದವಳು ಅಪಾರ್ಟ್ಮೆಂಟ್ ಹೊಕ್ಕಳು. ಇಲ್ಲೇನಾ ಅವರ ಬಾಡಿ ಸಿಕ್ಕಿದ್ದು? ಮಾರ್ಕ್ ಮಾಡಿದ ಜಾಗದತ್ತ ಕೈ ತೋರಿ ನುಡಿದಳು. ಹೌದು, ಮುಖ ಕೆಳಗೆ ಆಗಿತ್ತು ಎಂದ ಆ ಜಾಗದಲ್ಲಿ ನಿಂತು. ಹಂ, ತುಂಬ ಕಾಂಪ್ಲಿಕೇಶನ್ ಇದೆ ಅಲ್ವಾ ಎಂದವಳು ಪದೇ ಪದೇ ಅದೇ ಜಾಗವನ್ನೇ ನೋಡುತ್ತಿದ್ದಳು. ಬಾ ಚಾರು, ಮೇ ಬಿ ಈ ಕೇಸ್ ಸೋಲ್ತೀನಿ ಅನಿಸುತ್ತೆ ಎಂದ ಶ್ರೀ ಬೇಸರದಲ್ಲಿ. ಇಲ್ಲ ರೀ, ನನಗೆ ಲಾಸ್ಟ್ ಡೌಟ್ ಎಂದಳು ಕೊಲೆಯಾದ ಹುಡುಗಿಯ ಫೋಟೋ ಹಿಡಿದು. ಏನು ಎಂದ ಅವಳತ್ತ ನೋಡಿ. ಈ ಹುಡುಗಿ ದೇಹದ ಮೇಲೆ ಬೇರೆ ಯಾವ ಗುರುತು ಇರಲಿಲ್ವಾ? It means ಕೈ ಅಥವಾ ಬೇರೆ ಏನಾದರೂ ಎಂದು ಕೇಳಿದಳು. ಇಲ್ಲ, ದೇಹದ ಮೇಲೆ ಆಗಲಿ ಈ ಮನೆಯಲ್ಲಿ ಆಗಲಿ ಒಂದೇ ಒಂದು ಸುಳಿವಿಲ್ಲ. ಇವಳ ಹೊಟ್ಟೆಗೆ ಚುಚ್ಚಿದ ಚಾಕುವಿನ ಮೇಲೂ ಸಹ ಇವಳ ಫಿಂಗರ್ ಪ್ರಿಂಟ್ ಇದೆ ಚಿಂತಿಸುತ್ತಾ ನುಡಿದ. ಹೌದಾ ಎಂದು ಬೇಸರಿಸಿದವಳು ಒಡನೆಯೇ ಏನೋ ನೆನಪಾದಂತೆ ಅಡುಗೆ ಮನೆಗೆ ಹೋದಳು. ಶ್ರೀ ಬನ್ನಿ ಇಲ್ಲಿ ಎಂದು ಕೂಗಿದಳು. ಏನಾಯಿತು ಎಂದ ಅವಳತ್ತ ಧಾವಿಸಿ. ಆ ಹುಡುಗಿ ಸಾಯುವಾಗ ಎಫ್ರಾನ್ ಹಾಕಿದೆ ಅಲ್ವಾ, ಅಂದರೆ ಸಾಯುವಾಗ ಅಡುಗೆ ಮಾಡ್ತಾ ಇದ್ಲು ಅನಿಸುತ್ತೆ ಎಂದಾಗ ಹೌದೆನಿಸಿತು ಅವನಿಗೆ. ಆ್ಯಂಡ್ ಅವಾಗ ಅವಳು ತರಕಾರಿ ಕಟ್ ಮಾಡ್ತಾ ಇದ್ಲೇನೋ, ಆಗ ಯಾರೋ ಬಂದಿದ್ದಾರೆ, ಆಗ ಅವಳು ಈ ಚಾಕು ಯೂಸ್ ಮಾಡಿ ಅವರನ್ನು ಹೆದರಿಸೋಕೆ ಟ್ರೈ ಮಾಡಿದಾಳೆ, ಬಟ್ ಅವರು ಅವಳನ್ನೇ ಕೊಲೆ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಸೊ ಆ ಚಾಕು ಅವರ ಕೈಲೇ ಇತ್ತು ಅವಳು ನುಡಿದಾಗ ಖುಷಿಯಿಂದ ಅಪ್ಪಿದ Shri. Wow Charu, you are brilliant, ಅರ್ಧ ಕೇಸ್ ಸಾಲ್ವ್ ಆಯಿತು ಎಂದವನಿಗೆ ಅವಳ ಸನಿಹ ಇನ್ನೂ ಅರಿವಾದಂತಿಲ್ಲ. It's okay Shri, but ಯಾರು ಕೊಲೆ ಮಾಡಿರೋದು ಅಂತ ಗೊತ್ತಾಗಬೇಕಲ್ಲ ಅವನ ತೋಳಲ್ಲೇ ನುಡಿದಳು.
ಹೌದು, ಬಟ್ thank you ಎಂದವ ದೂರ ಸರಿದ. ಮತ್ತೆ ಇನ್ನೊಂದು, ಅವಳ ಕೈಗಳನ್ನು ನೋಡಿದರೆ ಅವಳು ಯಾವುದೋ ಹಿಟ್ಟು ಹಿಡ್ಕೊಂಡಿದ್ಲು ಅನಿಸುತ್ತೆ. ಆದರೆ ಇವರ ಮನೆಯಲ್ಲಿ ಶೆಲ್ಫ್ ಎಲ್ಲ ಅಷ್ಟು ಮೇಲೆ ಇದೆ, ಬಟ್ ಅವಳು ಇಲ್ಲಿ ಸ್ಟೂಲ್ ಬಳಸಿಲ್ಲ. ಸೊ ಬಂದವರೇ ಇವಳಿಗೆ ಸಹಾಯ ಮಾಡಿದ್ದಾರೆ. ಅಂದರೆ ಅದು ಹುಡುಗಾನೇ ಇರಬೇಕು. ಈ ಇಷ್ಟು ಡಬ್ಬದಲ್ಲಿ ಅವರ ಫಿಂಗರ್ ಪ್ರಿಂಟ್ ಇದ್ದೇ ಇರುತ್ತೆ. ಅವರ ಜೊತೆ ಮಾತಾಡುತ್ತಾ ಹಾಲ್ವರೆಗೂ ಕರೆದುಕೊಂಡು ಹೋಗಿ ಅಲ್ಲೇ ಕೊಲೆ ಮಾಡಿ ಪರಾರಿಯಾಗಿದ್ದಾರೆ. I think ಅದು ಅವಳ ಫ್ರೆಂಡ್ ಯಾರೋ ಇರಬೇಕು ಅಥವಾ ಲವ್ವರ್. ಅವಳ ತರ್ಕಕ್ಕೆ ಮನಸ್ಫೂರ್ತಿ ಅಭಿನಂದಿಸಿದ ಶ್ರೀ. ಇವಾಗಲೇ ಟೀಮ್ ಕರೆಸಿ ಇದನ್ನು ನಾನು ನೋಡ್ಕೋತೀನಿ. ನನಗೆ ಕೊಟ್ಟ ಟೈಮಲ್ಲಿ ಇನ್ನೂ ಹದಿನೈದು ನಿಮಿಷ ಇದೆ. Thank you so much Charu ಎಂದವ ಮತ್ತೊಮ್ಮೆ ಅವಳನ್ನು ಬಳಸಿದ. It's okay, but ನನಗೆ ಪಾನಿಪುರಿ ಕೊಡಿಸ್ಬೇಕು ಎಂದಳು ನಗುತ್ತಾ. ಪಕ್ಕಾ, thank you ಎಂದವ ಅವಳನ್ನು ಆದರದಿಂದ ಬೀಳ್ಕೊಟ್ಟು ತನ್ನ ಟೀಮ್ಗೆ ಕಾಲ್ ಮಾಡಿದ. ಮುಂದತ್ತು ನಿಮಿಷದಲ್ಲಿ ಕೊಲೆಗಾರನ ಫಿಂಗರ್ ಪ್ರಿಂಟ್ ತೆಗೆದುಕೊಂಡವ ಅವಳ ಸ್ನೇಹಿತರೆಲ್ಲರನ್ನೂ ಬರಹೇಳಿದ. ಅವರಿಂದ ಫಿಂಗರ್ ಪ್ರಿಂಟ್ ತೆಗೆದುಕೊಂಡು ಮ್ಯಾಚ್ ಮಾಡಿದಾಗ ಅವರಲ್ಲೊಬ್ಬನದು ಹೊಂದಿಕೆಯಾಗಿತ್ತು. ಎಸ್ ಮಿಸ್ಟರ್ ಧನುಷ್, ಹೇಳಿ, ಪ್ರಿಯಾಳನ್ನ ಕೊಳೆ ಮಾ ಕೊಲೆ ಮಾಡಿದ್ದು ಯಾಕೆ? ಮೃದುವಾಗಿ ಬಹಳ ಕೂಲಾಗಿ ಕೇಳಿದ ಶ್ರೀ. ಇಲ್ಲ ಸರ್, ನಾನು ಕಾಮನ್ನಾಗಿ ಅವರ ಮನೆಗೆ ಹೋಗ್ತಿದ್ದೆ, ಆಗ ಅಲ್ಲಿ ಫಿಂಗರ್ ಪ್ರಿಂಟ್ ಸಿಕ್ಕಿರಬೇಕು. ಇಲ್ಲ ಸರ್, ನಾನಂತೂ ಏನೂ ಮಾಡಿಲ್ಲ ಅಳುತ್ತಾ ನುಡಿದವನ ಕೂದಲಿಡಿದು ಬಗ್ಗಿಸಿದ ಶ್ರೀ ಮನಬಂದಂತೆ ಥಳಿಸಿದ. ಸರ್ ಒಪ್ಕೋತೀನಿ ಸರ್, ನಾನೇ ಕೊಲೆ ಮಾಡಿದ್ದು ಸರ್, ಬಿಟ್ಬಿಡಿ ಸರ್ ಎಂದು ನರಳುತ್ತಾ. ಹೇಳೋ, ಯಾಕೋ ಕೊಲೆ ಮಾಡಿದೆ? ಜೋರಾಗಿ ಅರಚಿದ ಶ್ರೀ. ಇಡೀ ಸ್ಟೇಷನ್ ಸ್ತಬ್ಧವಾಗಿತ್ತು. ಸರ್, ನಾವಿಬ್ಬರು ಮೊದಲಿಂದಲೂ ರಿಲೇಷನ್ನಲ್ಲಿದ್ವಿ ಸರ್. ಆದರೆ ಇತ್ತೀಚೆಗೆ ನನ್ನ ಅವಾಯ್ಡ್ ಮಾಡ್ತಿದ್ಲು. ನಾನು ನೋಡುವಷ್ಟು ನೋಡಿದೆ. ಮೊನ್ನೆ ಯಾಕೆ ಅಂತ ಕೇಳೋಕೆ ಹೋಗಿದ್ದೆ ಸರ್. ನೀನು ಬೋರಿಂಗ್, ನೀನು ಬೇಡ, ನನಗೆ ಹೊಸೊಬ್ಬ ಸಿಕ್ಕಿದ್ದಾನೆ ಅಂತ ಹೇಳಿದ್ಲು. ಕೋಪ ಬಂತು, ವಾದ ಮಾಡ್ತಾನೆ ಹಾಲ್ವರೆಗೂ ಕರೆದುಕೊಂಡು ಬಂದೆ. ಆಮೇಲೆ ಇನ್ನೂ ಏನೇನೋ ಮಾತಾಡಿದ್ಲು, ಸಹಿಸೋಕ್ಕಾಗದೆ ಚುಚ್ಚಿ ಬಂದೆ ಸರ್. ನಡೆದ ವಿಷಯ ನುಡಿದಾಗ ಅವನ ಕೆನ್ನೆಗೊಂದು ಬಿಟ್ಟ ಶ್ರೀ, ತಪ್ಪು ಇಬ್ಬರದ್ದೂ ಇತ್ತು. ಕುಳಿತು ಮಾತನಾಡುವುದು ಬಿಟ್ಟು ಈ ತರಹ ಮಾಡಿದರೆ ಛೆ, ಈಗ ಅವಳ ಜೀವ ನಿನ್ನ ಜೀವನ ಎರಡೂ ಹೋಯಿತು ಎಂದವ ಅವಳನ್ನು ಎಳೆತಂದು ಯತೀಶ್ಚಂದ್ರ ಅವರ ಎದುರು ಹಾಕಿದ. ನೋಡಿ, ಇವನೇ ಕೊಲೆಗಾರ, ನಿಮ್ಮ ಮುಂದೆ ನಿಲ್ಲಿಸಿರುವೆ. ಇನ್ನೂ ಹತ್ತು ಸೆಕೆಂಡ್ ಬಾಕಿ ಇದೆ ನೀವು ಹೇಳಿದ ಸಮಯಕ್ಕೆ. ಈಗ ನಿರ್ಧಾರ ಮಾಡಿ, ನನ್ನೊಂದಿಗೆ ಸೋತ ಪಂದ್ಯಕ್ಕೆ ಬೆಲೆ ಯಾವಾಗ ತೇರ್ತೀರಾ ಎಂದವ ಅವರೆದುರು ಕೈಕಟ್ಟಿ ನಿಂತ. ನೀನು ಯಾವಾಗ ಹೇಳಿದ್ರು ಆವಾಗ ಎಂದವರಿಗೆ ಜೀವನದಲ್ಲಿ ಮೊದಲನೆಯ ಸೋಲು. ಸೋಲಿಸಿದ್ದು ಒಬ್ಬ ನಿಷ್ಠಾವಂತ ಅಧಿಕಾರಿ ಅಲ್ಲದವ, ಅವನಿಗೆ ಸಹಾಯ ಮಾಡಿದ್ದು ಸ್ವತಃ ಅವರ ಮಗಳು. ಓಕೆ, ನಾಳೆ ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಹನ್ನೆರಡರವರೆಗೆ ನೀವು ನಾನು ಹೇಳಿದಂತೆ ಕೇಳಬೇಕು. ಇದೊಂದು ದಿನ ಆರಾಮಿರಿ ಎಂದವ ಅಪರಾಧಿಯ ಎಳೆದುಕೊಂಡು ಹೋದ. ಅಲ್ಲಿ ನೆರೆದವರೆಲ್ಲ ಆಶ್ಚರ್ಯದಿ ಬಾಯಿ ತೆರೆದು ನಿಂತಿದ್ದರು, ತಮ್ಮ ಸ್ಟ್ರಿಕ್ಟ್ ಆಫೀಸರ್ ಸೋತದ್ದು ನೋಡಿ.
ತಮ್ಮ ಆಫೀಸ್ ಆ್ಯಡ್ ನೀಡಲು ಒಂದು ಜಾಗಕ್ಕಾಗಿ ಹುಡುಕಾಡುತ್ತಿದ್ದ ಋಷಭ್. ಅವನ ಕಂಪನಿಯ ಜಾಹೀರಾತು ಹಾಕಲು ಸ್ಥಳವೊಂದು ಬೇಕಿತ್ತು. ಹಾಗೆ ಹುಡುಕುವವನಿಗೆ ಪರ್ಫೆಕ್ಟ್ ಎನಿಸಿದ್ದು ಮಾರ್ಕೆಟ್. ಜನರ ಓಡಾಟ ಇರುವ ಜಾಗದಲ್ಲಿ ಹಾಕಿದರೆ ಹೆಚ್ಚು ಆಕರ್ಷಿತ ಆಗುತ್ತಾರೆಂದು ಯೋಚಿಸುತ್ತಾ ಕಾರು ಓಡಿಸುತ್ತಿದ್ದ. ಅವನ ಕಾರಿಗೆ ಯಾರೋ ಅಡ್ಡ ಬಂದಂತಾಗಿ ಸಡನ್ ಆಗಿ ಬ್ರೇಕ್ ಹಾಕಿದ. ಆದರೂ ಒಂಚೂರು ತಾಗಿತು ಆ ಮಹಿಳೆಗೆ. ಅನ್ಎಜುಕೇಟೆಡ್ ಪೀಪಲ್ಸ್, ಕಣ್ಣು ನೆತ್ತಿಯ ಮೇಲೆ ಇಟ್ಕೊಂಡಿದ್ರಾ ಎಂದವ ಕಾರಿನಿಂದ ಇಳಿದ. ಸಾರಿ ಕಣಪ್ಪ, ಬಿಸಿಲು ಜಾಸ್ತಿ ಇತ್ತು ನೋಡು, ಅದಕ್ಕೆ ತಲೆ ಸುತ್ತು ಬಂತು ಅಷ್ಟೇ, ತೊಂದರೆ ಆಗಿದ್ದರೆ ಕ್ಷಮಿಸು ಎಂದು ಮೃದುವಾಗಿ ನುಡಿದರು ರೂಪಾ. ತಲೆ ಸುತ್ತು ಬಂದರೆ ಮನೆಯಲ್ಲಿ ಇರಬೇಕು, ರೋಡ್ಗೆ ಬಂದು ಹೀಗೆ ಸೀನ್ ಕ್ರಿಯೇಟ್ ಮಾಡ್ತಿದ್ದೀರಾ ಎಂದವ ಇನ್ನೂ ಜೋರಾಗಿ ರೇಗಿದ. ಕ್ಷಮೆ ಕೇಳಿದ್ನಲ್ಲಪ್ಪ, ನೀನು ನನ್ನ ಮಗನಿದ್ದ ಹಾಗೆ, ಈ ಅಮ್ಮನ ತಪ್ಪು ಹೊಟ್ಟೆಗೆ ಹಾಕಿಕೋ ಎಂದು ಕಮುಗಿದ ಕೈ ಮುಗಿದರು. ಒಳಗೊಳಗೆ ಕಸಿವಿಸಿ ಆಯಿತು ಅವನಿಗೆ. ತನ್ನ ತಾಯಿಗೂ ಅವರ ವಯಸ್ಸಲ್ಲವೇ? ಅಮ್ಮ, ನೀನ್ಯಾಕೆ ಅವನಿಗೆ ಕೈ ಮುಗಿತಾ ಇದೀಯಾ? ಅವರು ಕಣ್ಣು ಎಲ್ಲಿ ಇಟ್ಕೊಂಡಿದ್ರು ಎಂದ ತ್ರಿಷಾ ತಿರುಗಿ ನೋಡಿದರೆ ಋಷಭ್. ಇನ್ನೂ ಎಷ್ಟು ಕೋಪ ಉಕ್ಕಿತು ಅವಳಿಗೆ. ನಿಮ್ಮ ಜೀವನದ ಇದರಲ್ಲೇ ಬಂದೋಯ್ತು, ಬೇರೆಯವರಿಗೆ ಡ್ಯಾಶ್ ಹೊಡೆಯೋದು, ಅವರಿಗೆ ಬೈಯೋದು ಎಂದಳು ತ್ರಿಷಾ. ನೀನು ಅಷ್ಟೇ ಮೆಂಟ್ಲು ಅಂದ್ಕೊಂಡಿದ್ದೆ, ನಿನ್ನ ಫ್ಯಾಮಿಲಿ ಕೂಡ ಮೆಂಟ್ಲಾ ಎಂದವ ವ್ಯಂಗ್ಯವಾಗಿ ನಕ್ಕ. ಪಾಪು ಬಾರಮ್ಮ ಹೋಗೋಣ, ಸುಮ್ಮನೆ ರಸ್ತೆ ಮಧ್ಯೆ ಜಗಳ ಬೇಡ, ನಿಮ್ಮ ಅಪ್ಪಂಗೆ ಗೊತ್ತಾದರೆ ಬೈತಾರೆ ಎಂದ ಅವಳ ಕೈ ಕೈ ಹಿಡಿದು. ಇಲ್ಲ ಮಾಮ್, ಬರಲ್ಲ, ನನ್ನ ಅಪ್ಪ ಯಾರು ಅಂತ ಹೇಳ್ತೀನಿ ಇವನಿಗೆ, ಇನ್ಮುಂದೆ ರೋಡ್ ಮೇಲೆ ಬರೋಕ್ಕೂ ಹೆದರಬೇಕು ಇವನು ಕೋಪದಿ ನುಡಿದಳು ತ್ರಿಷಾ. ಪಾಪು, ನಿನ್ನ ಅಪ್ಪ ಯಾರು ಅಂತ ನಿನಗೆ ಗೊತ್ತಿಲ್ವಾ ಎಂದು ಜೋರಾಗಿ ನಕ್ಕ ಋಷಭ್. ಅವನ ನಗು ಅವಳಿಗೆ ಕೋಪ ಏರಿಸಿತ್ತು. ನಮ್ಮಪ್ಪ the great Gururaj Chaudhary, ರಾಜ್ಯದ ಅಬಕಾರಿ ಸಚಿವ. ನಮ್ಮಣ್ಣ ತ್ರಿಷಾ ಹಾಸ್ಪಿಟಲ್ ಡಾಕ್ಟರ್, ಅದು ನಮ್ಮದೇ ಜಂಬದಿಂದ ನುಡಿದಳು. ಓ, ಎಸ್ ವಿ ಬಿಲ್ಡರ್ಸ್ ಕೇಳಿದೀಯಾ? ಅದರ ಮಾಲೀಕರು ನಾವೇ. ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡ ನಡಿಯೇ ಎಂದವ ತನ್ನ ಕಾರಿನತ್ತ ನಡೆದ. ಲೋ ನಿಲ್ಲೋ, ಇವತ್ತು ನಿನ್ನ ಹುಟ್ಸಿಲ್ಲ ಅನ್ಸ್ಬಿಡ್ತೀನಿ ಅವನ ಕಾರಿಗೆ ಒದ್ದಳು. ಆದರೂ ಜೋರಾಗಿ ನಡೆದ ಅವ. ನಿನಗೆ ಎಷ್ಟು ಸಾರಿ ಹೇಳಿದ್ದೀನಿ ನಿಂಗೇನು ಬೇಕೋ ಆರ್ಡರ್ ಮಾಡು ಅಂತ. ಈ ಥರ ನಡ್ಕೊಂಬರೋ ಬದಲು ಕಾರಲ್ಲಾದರೂ ಬರಬೇಕು, ಈ ಥರ ಆಗೋದಾದರೂ ತಪ್ಪುತ್ತೆ ಅಮ್ಮನಿಗೆ ಹೇಳಿದಳು. ಅವೆಲ್ಲ ಫ್ರೆಶ್ ಇರಲ್ಲ ಪಾಪು, ಅದಕ್ಕೆ ನಾನೇ ಬರ್ತೀನಿ ಎಂದವರು ಅವಳ ಜೊತೆ ಹೆಜ್ಜೆ ಹಾಕಿದರು. ಸರಿ, ಇನ್ಮುಂದೆ ಹೊರಗಡೆ ಪಾಪು ಅನ್ಬೇಡ, ಜೊತೆಗೆ ಕೆಲಸದವನಾದರೂ ಕರ್ಕೊಂಡು ಬಾ ಎಂದವಳು ಅವರನ್ನು ಕೂರಿಸಿಕೊಂಡು ಕಾರ್ ಚಲಾಯಿಸಿದಳು. ಯಾರೇ ಆ ಹುಡುಗ ಮೊದಲೇ ಗೊತ್ತಾ ಎಂದವರ ಪ್ರಶ್ನೆಗೆ, ಇಲ್ಲ ಮಾಮ್, ಅಂದು ಹೀಗೆ ಯಾರೊಂದಿಗೋ ಜಗಳ ಆಡ್ತಿದ್ದ, ಅದಕ್ಕೆ ಗೊತ್ತು ಎಂದವಳು ಮಾತು ಮರೆಸಲು ಎಫ್ ಎಂ ಹಾಕಿದಳು. ಆದರೂ ಅನುಭವಿ ಕಣ್ಣುಗಳು ಏನನ್ನೋ ಊಹಿಸಿಬಿಟ್ಟವು.
ಚಿರಾಯು ವಿಸ್ಮಯಳನ್ನು ಕಾಪಾಡಿದಾಗಿನಿಂದ ಕೊಂಚ ಕೊಂಚವೇ ಹತ್ತಿರ ಆಗಿದ್ದರು ಅವರಿಬ್ಬರು. ಕೈಕೈ ಹಿಡಿದು ಸುತ್ತದಿದ್ದರೂ ಫೋನ್ ನಂಬರ್ ಎಕ್ಸ್ಚೇಂಜ್ ಆಗಿದ್ದವು. ಬೆಳಗ್ಗೆ ಗುಡ್ ಮಾರ್ನಿಂಗಿಂದ ರಾತ್ರಿ ಗುಡ್ ನೈಟ್ವರೆಗೂ ಮಾತು ನಡೆಯುತ್ತಿತ್ತು. ಆಗಾಗ ಹಾರ್ಟ್ ಇಮೋಜಿ ಸಹ ಬದಲಾಗುತ್ತಿತ್ತು. ಯಾರಿಗೂ ತಿಳಿಯದಂತೆ ಶುರುವಾಗಿತ್ತು ಮುದ್ದಾದ ಲವ್ ಸ್ಟೋರಿ. ಅಂದು ಮೊಬೈಲ್ನಲ್ಲಿ ಮುಳುಗಿದ್ದ ಚಿರು ಅವನ ಹಿಂದಿನಿಂದ ಬಂದು ಫೋನ್ ಕಿತ್ತುಕೊಂಡಳು ಚಾರು. ಏನೋ ರಿವೆಂಜ್ ಲವ್ ಅಂತ ಲವ್ ಮಾಡ್ತಿದೀಯಾ ಎಂದವಳು ಬೇಕೆಂದೇ. ಇವಳು ಎಷ್ಟನೇ ಅತ್ತಿಗೆ ನನಗೆ ಎನ್ನುವುದರ ಮೂಲಕ ಸುಗಮವಾಗಿ ನಡೆಯುತ್ತಿದ್ದ ಸ್ಟೋರಿಗೆ ಪಿನ್ನಿಟ್ಟು ಬಿಟ್ಟಳು. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ, ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ.